ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to our channel. ಎಲ್ರಿಗೂ ಕೂಡ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮೊನ್ನೆ ನಾನೊಂದು ವ್ಲಾಗ್ನ ಶೇರ್ ಮಾಡಿದ್ದೆ. ತನು ಬರ್ತಡೇ ದಿನ ನಾವು ಹೊರಗಡೆ ಹೋಗಿದ್ವಿ. ಅಂದರೆ ಕಬ್ಬನ್ ಪಾರ್ಕ್ ಹತ್ರ ಹೋಗಿದ್ವಿ. ನಮ್ಮ ಬೆಂಗಳೂರು ಅಕ್ವೇರಿಯಂ ಅದನ್ನು ನೋಡಿದ್ವಿ. ಅದನ್ನು ಕೂಡ ನಾನು ವೀಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ಪ್ಲೀಸ್ ಹೋಗಿ ವಾಚ್ ಮಾಡಿ. ಅದು ಕಂಟ್ಕೊಂಡಿರೋ ಥರನೇ ಬಾಲಭವನ ಇದೆ. ಈ ಬಾಲಭವನ ಅಂತ ಎಲ್ಲ ಮಕ್ಕಳಿಗೂ ಇಷ್ಟ ಆಗುವಂಥ ಜಾಗ, ತುಂಬ ಚೆನ್ನಾಗಿದೆ. ನೀವು ಬೆಳಗ್ಗೆನೇ ಕರ್ಕೊಂಡು ಬಂದುಬಿಟ್ರೆ ಒಂದು 10, 10:30ಗೆ ಈ ನಮ್ಮ ಬೆಂಗಳೂರು ಅಕ್ವೇರಿಯಂ ಏನಿದೆ ಅದನ್ನು ನೋಡಿಕೊಂಡು ಈ ಬಾಲಭವನದಲ್ಲಿ ಟ್ರೈನೆಲ್ಲ ಇದೆ, ಬೋಟಿಂಗ್ ಇದೆ, ಹಾಗೆ ಮಕ್ಕಳಿಗೆ ಆಟ ಆಡೋದಕ್ಕೆಲ್ಲ ಚೆನ್ನಾಗಿದೆ. ನಂಗೆ ತುಂಬಾ ಇಷ್ಟ ಆಯಿತು ನಿಜ ಹೇಳ್ಬೇಕಂದ್ರೆ. ಆ್ಯಕ್ಚುಲಿ ಇದು ನಂದು ಸೆಕೆಂಡ್ ಟೈಮ್ ಬಂದಿರೋದು ನಾನು ಇಲ್ಲಿಗೆ. ತನು ಇದೇ ಫಸ್ಟ್ ಟೈಮ್ ಬಂದಿರೋದು. ಬೆಂಗಳೂರಲ್ಲಿ ಇಷ್ಟು ವರ್ಷ ಇದ್ರೂ ತನುನ ಕರ್ಕೊಂಬರೋಕ್ಕೆ ಆಗಿರಲಿಲ್ಲ ಇಲ್ಲಿಗೆ. ಇವತ್ತು ಅವಳು ಬರ್ತಡೇ ಇರೋದ್ರಿಂದ ಕರ್ಕೊಬಂದಿದ್ದಾಯಿತು. ಅವಳು ತುಂಬ ಖುಷಿಪಟ್ಲು, ಅದು ಮೇಯ್ನ್ ಇಂಪಾರ್ಟೆಂಟು. ಯಾಕಂದರೆ ಅವಳು ಬೇರೆ ಕಡೆ ಪ್ಲ್ಯಾನ್ ಮಾಡ್ಕೊಂಡಿದ್ವಿ, ತನುನ ದಸರಾ ಕರ್ಕೊಂಡು ಹೋಗ್ಬೇಕಂತ ಪ್ಲ್ಯಾನ್ ಇತ್ತು. ಅದು ಲಾಸ್ಟ್ ಮೂಮೆಂಟಲ್ಲಿ ಆ ಪ್ಲ್ಯಾನು ಕ್ಯಾನ್ಸಲ್ ಆಯಿತು. ಅಲ್ಲಿಗೆ ಅವಳಿಗೆ ಬೇಜಾರಾಗಬಾರ್ದು ಅಂತೇಳಿ ಈ ಒಂದು ಕಬ್ಬನ್ ಪಾರ್ಕ್ಗೆ ಕರ್ಕೊಂಬಂದ್ವಿ. ಅದು ಮೋಸ್ಟ್ಲಿ ಅವಳಿಗೆ ಇಷ್ಟ ಆಗಲ್ವೇನೋ ಅಂತ ಅಂದ್ಕೊಂಡ್ವಿ. ನಿಜವಾಗ್ಲೂ ಅವಳು ತುಂಬ ಎಂಜಾಯ್ ಮಾಡಿದ್ಲು. ಫಸ್ಟು ನಾವು ಬಂದ ತಕ್ಷಣ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಚಿಕ್ಕ ಮಕ್ಕಳು ಕೂರುವಂಥ ಟ್ರೈನ್ ಏನಿದೆ ನೋಡಿ, ಆ ಟ್ರೈನಿಗೆ ಟಿಕೆಟ್ ತೊಗೊಂಡಿದ್ವಿ. 30 ರುಪೀಸ್ ಏನೋ ಇದೆ ಒಳಗೆ ಎಂಟ್ರಿ. ಟ್ರೈನಿಗೆ ಎಕ್ಸ್ಟ್ರಾ ತೊಗೊತಾರೆ, ಟ್ರೈನಿಗೆ ಬೋಟಿಗೆ ಎಕ್ಸ್ಟ್ರಾ ಎಕ್ಸ್ಟ್ರಾ ಕೊಟ್ಟು ತೊಗೊಂಡು ಒಂದು 20 ರುಪೀಸೋ 30 ರುಪೀಸೋ ಇತ್ತು ಅದಕ್ಕೂ ಟಿಕೆಟ್ ತೊಗೊಂಡು. ಎಕ್ಸಾಕ್ಟ್ಲಿ ನಂಗೆ ಗೊತ್ತಿಲ್ಲ, ನನ್ನ ಹಸ್ಬೆಂಡ್ ತೊಗೊಂಡ್ರು, ಮರ್ತೇ ಬಿಟ್ಟೆ ನಾನು ಎಷ್ಟು ಕೊಟ್ಟೆ ಅಂತ ಹೇಳ್ಬಿಟ್ಟು, ಹಾಗಾಗಿ ಹೇಳ್ತಾ ಇದ್ದೀನಿ. ಇವಾಗ ನಾವು ಆ ಚಿಕ್ಕ ಟ್ರೈನಲ್ಲಿ ಕೂತ್ಕೋತಾ ಇದ್ದೀವಿ. ತುಂಬ ಖುಷಿ ಇತ್ತು. ನಾನು ಹೇಳಿದ್ನಲ್ವ ಸೆಕೆಂಡ್ ಟೈಮ್ ಅಂತೇಳಿ. ಫಸ್ಟು ಟೈಮ್ ಅಂದರೆ ನಾನು 16-17 ವರ್ಷ ಹಿಂದೆ ಬಂದಿದ್ದು. ನಾನೊಂದು ಸ್ಕೂಲಲ್ಲಿ ವರ್ಕ್ ಮಾಡ್ತಾಯಿದ್ದೆ, ಒಂದು ಚಿಕ್ಕದೊಂದು LKG UKG ಮಕ್ಕಳಿಗೆ ಪಾಠ ಮಾಡ್ತಾಯಿದ್ದೆ. ಆವಾಗ ನಾನು ಆ ಮಕ್ಕಳನ್ನೆಲ್ಲ ಇಲ್ಲಿ ಕರ್ಕೊಂಬಂದಿದ್ವಿ, ಈ ಒಂದು ಕಬ್ಬನ್ ಪಾರ್ಕಿಗೆ ಕರ್ಕೊಂಬಂದಿದ್ವಿ. ಆವಾಗ ಬಂದಿದ್ದು ಮಕ್ಕಳ ಜೊತೆ. ಅದಾದಮೇಲೆ ಇವಾಗಲೇ ಬರ್ತಾ ಇರೋದು.
ಬೇಡ, ನಾವೇ ಇಲ್ಲೂ ಲಾಕ್ ಮಾಡಮ್ಮ.
ನಾನೇನು ದಡ್ಡಿ ಅನ್ಕೊಂಡಿದ್ಯಾ?
ರೈಲ್ ಸೀಟ್ ಸರಿಗಿಲ್ಲ ಚೂರು. ನಮ್ಮ ಮುಂದೆ ಕೂತ್ಕೊಂತಾರೆ.
ಬೇಡ.
ಏ, ಇಲ್ಲಿ ಕೂರಕ್ಕಾಗಲ್ಲ ಚಿನ್ನಿ. ಇವ್ರು ಮೂರು ಜನ ಕೂರಕ್ಕಾಯ್ತು.
ನಿಂಗೆ ಎರಡು ರೌಂಡ್ ಹೋಗೋ ಕೂರ ಮರ.
ಅಲ್ಲ, ಲಾಂಗ್ ಜರ್ನಿ ಹೋಗ್ತಾರೆ.
5 ಅವರ್ ಜರ್ನಿ 4
ಹೈದರಾಬಾದ್ ಹೋಗ್ತಾರೆ.
ನಂಗೆ ಗೊತ್ತಿಲ್ವಾ ಇಷ್ಟು ಮುಂದೆ ನಿಮ್ಮಿಬ್ರು
ಬಂದ್ರು ಡ್ರೈವರ್ ಅಂಕಲ್ ಬಂದ್ರು.
ಚಿನ್ನಿ ಅದ್ರಲ್ಲಿ ಆಡೋಣ. ಅದು ಸಪ್ರೇಟ್ ದುಡ್ಡು ಕಟ್ಬೇಕಾ?
ಗೊತ್ತಿಲ್ಲ.
ಏನಂತ ಗೊತ್ತಿಲ್ಲ, ಸಪ್ರೇಟ್ ದುಡ್ಡು ಕಟ್ಬೇಕೇನ. ಓ, ಅಲ್ಲಿದೆಯಲ್ಲ ಟಿಕೆಟ್ ಇದೆ.
ನಾನು ಟಿಕೆಟ್ ಕೊಟ್ಟಿಲ್ಲ.
ಅದು ಉಯ್ಯಾಲೆ ತರ ಇದೆಯಲ್ಲ, ಅದ್ರಲ್ಲಿ ಆಡೋಣ ಅನ್ಕೊಂಡೆ ನಾನು.
ಅಮ್ಮ, ನನ್
ಏನಾಗಲ್ಲ, ಎಲ್ಲದಕ್ಕೂ ಭಯ ಪಡ್ಬಾರ್ದು.
ಭಯ ಅಲ್ಲ ಅಲ್ಲ, ಅದು ಹಿಂಗೆ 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 ಹೋಗುತ್ತೆ, ನಂಗೆ ಅದೇ ಆಗಲ್ಲ.
ನಿಧಾನವಾಗಿ ಟ್ರೈನು ಶುರುವಾಯಿತು. ಇನ್ನು ಟ್ರೈನ್ ಒಳಗಡೆ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಓ ಅಂತ ಕಿರ್ಚೋದಕ್ಕೆ ಶುರು ಮಾಡಿದ್ರು. ಮಕ್ಳಿಗೆ ಒಂಥರ ಖುಷಿ. ಮಕ್ಕಳನ್ನ ಇಂಥ ಜಾಗಗಳಿಗೆಲ್ಲ ಕರ್ಕೊಂಬರ್ಬೇಕು, ತುಂಬ ಸಂತೋಷ ಪಡ್ತಾರೆ. ತನು ಸ್ವಲ್ಪ ದೊಡ್ಡವಳಾಗಿದ್ದಾಳೆ, ಮುಂಚೆನೇ ಇನ್ನೂ ಚಿಕ್ಕವಳಿದ್ದಾಗ ಕರ್ಕೊಂಬಂದಿದ್ರೆ ತುಂಬ ಖುಷಿ ಪಡೋಳು. ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕಿಗೆ ಚಿಕ್ಕವಳಿದ್ದಾಗ ತುಂಬ ಸಲ ಕರ್ಕೊಂಡೋಗಿದ್ದೀನಿ, ಇಲ್ಲಿಗೆ ಕರ್ಕೊಂಬಂದಿರಲಿಲ್ಲ ಕಬ್ಬನ್ ಪಾರ್ಕಿಗೆ. ಅಂದರೆ ಏನೋ ಬರೋಕ್ಕೆ ಆಗಿರಲಿಲ್ಲ. ಇವತ್ತು ಬಂದಿದ್ದಂತೂ ಸಖತ್ ಖುಷಿನೇ ಆಗೋಯ್ತು ನಿಜವಾಗ್ಲೂ. ನಾವು ಕೂಡ ಮಕ್ಕಳಾಗಿ ಎಂಜಾಯ್ ಮಾಡಿದ್ವಿ, ನಾನು ನನ್ನ ಹಸ್ಬೆಂಡು. ನನ್ನ ಹಸ್ಬೆಂಡ್ ಯೂಶ್ವಲಿ ಅಲ್ಲಿಗೇನಕ್ಕೆ ಇಲ್ಲಿಗೇನಕ್ಕೆ ಅಂತಾರೆ, ಅಂದರೆ ಇಲ್ಲಿ ಬೆಂಗಳೂರಲ್ಲಿ ಅಲ್ಲಿಗೇನಕ್ಕೆ ಇಲ್ಲಿಗೇನಕ್ಕೆ ಅಂತಾರೆ. ಹಂಗಾಗಿನೇ ಇಷ್ಟು ಹತ್ರ ಇದ್ರೂ, ಬೆಂಗಳೂರಲ್ಲೇ ಇದ್ರೂ ಕೆಲವೊಂದು ಜಾಗಗಳಿಗೆ ನಾವು ಹೋಗೋಕ್ಕೆ ಆಗಿರಲಿಲ್ಲ. ಇವತ್ತು ತನು ಬರ್ತಡೇದೊಂದು ನೆಪ ಸಿಕ್ಕಿದಂಗೆ ಆಯಿತು ಇಲ್ಲಿ ಬಂದಿದ್ದಕ್ಕೆ. ನಿಧಾನ ಹೋಗ್ತಾ ಇತ್ತು ಮಾತ್ರ ಟ್ರೈನು. ಇನ್ನು ಅಲ್ಲಿ ಮಧ್ಯದಲ್ಲಿ ಒಂದು ಕೇವ್ ಸಿಗುತ್ತೆ, ಗುಹೆ. ಮಕ್ಕಳೆಲ್ಲ ಓ ಅಂತ ಕಿರ್ಚಿದ್ರು. ಒಂಥರ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸ್ ಅಂತಲೇ ಹೇಳ್ಬೋದು. ಸುತ್ತ ಕಬ್ಬನ್ ಪಾರ್ಕು ಒಂದು ರೌಂಡ್ ಓಡಿಸುತ್ತೆ.
ಓ, ಇದು ಬೇರೆ ಇದೆ ಚಿನ್ನಿ, ಸಬ್ನಾಗದಕ್ಕೆ
ಬೋಟ್ ಇಲ್ಲೇ ಇರ್ಬೇಕು.
ಬೋಟ್ ಇಲ್ಲೇ ಇರೋದಾ?
ಬೋಟಿಂಗ್ ಮಾಡೋದು ಸಬ್ಮರೀನಾ?
ಹಾ, ಓ, ಅಲ್ಲೇ ಇದೆ ಬೋಟ್.
ಇಲ್ಲ, ನಾವು ತಗೊಂಡಿದ್ವಲ್ಲ.
ಹಾ,
ಮೊಬೈಲ್ ಕೆಳಗೆ ನೀರು ಬಿದ್ದೋಗ್ಬೇಕು.
ಎಷ್ಟು ರೌಂಡು ಕರ್ಕೊಂಡು ಹೋಗ್ತಾರ ಬೋಟಿಂಗಿಗೆ?
ಇಲ್ಲಿ ಕರ್ಕೊಂಡು ಡ್ರಾಪ್ ಮಾಡಿ ಇಲ್ಲಿಂದ ಬೋಟಲ್ಲಿ ಹೋಗಿ ಆಮೇಲೆ.
ಸೈನ್ಸ್ ಪಾರ್ಕ ಹೋಗ್ಬೇಕಂಗಾರೆ.
ಹಾ, ಅದೇ ಚಿನ್ನಿ, ಸೈನ್ಸ್ ಪಾರ್ಕ್ ಜವಾಹರ್ಲಾಲ್ ನೆಹರು.
ಅದ
ಓ, ಅದಲ್ಲ, ಅದು ವಿಶ್ವೇಶ್ವರಯ್ಯ ಮ್ಯೂಸಿಯಂ. ಹಾ,
ಇದು ಸೈನ್ಸ್ ಪಾರ್ಕ್.
ಸೊ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಇಷ್ಟು ಸ್ಲೋ ಆಗಿ ಹೋಗ್ತಾ ಇದೆ. ಆದರೂ ಒಂಥರ ಚೆನ್ನಾಗೇ ಇತ್ತು ಎಕ್ಸ್ಪೀರಿಯೆನ್ಸು. ಒಂದು ರೌಂಡ್ ಹಂಗೆ ನಿಧಾನಕ್ಕೆ ಅಲ್ಲಲ್ಲಿ ಈ ಥರದ ಸ್ಟ್ಯಾಚ್ಯೂಗಳೆಲ್ಲ ಸಿಗುತ್ತೆ. ಅಂದರೆ ಆನೆಗಳದ್ದು, ಗೇಂಡಾಮೃಗ, ಈ ಥರದ್ದೆಲ್ಲ ಸ್ಟ್ಯಾಚ್ಯೂಗಳು ಮಕ್ಕಳಿಗೆ ಇಷ್ಟ ಆಗುವಂಥ ಜಾಗ. ಚೆನ್ನಾಗಿದೆ, ಒಟ್ಟಾರೆಯಾಗಿ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಹಾಗೆಯೇ ಮನೆಯಲ್ಲೇ ಮಕ್ಕಳನ್ನ ಕೂಡಾಕೊಂಡಿರ್ತೀವಿ ಪ್ರತಿದಿನ, ಸ್ಕೂಲು ಮನೆ ಸ್ಕೂಲು ಮನೆ ಅಷ್ಟಕ್ಕೆ ಸೀಮಿತ ಆಗಿರುತ್ತೆ. ಯಾವತ್ತಾದರೂ ಒಂದು ದಿನ ಮಕ್ಕಳನ್ನ ಕರ್ಕೊಂಬಂದರೆ ಖುಷಿ ಪಡ್ತಾರೆ. ಇನ್ನು ನಮ್ಮದು ಇನ್ನೇನು ಸಮಸ್ಯೆ, ದೊಡ್ಡೋರ ಸಮಸ್ಯೆ ಏನಪ್ಪ ಅಂತಂದರೆ, ವಾರ ಪೂರ್ತಿ ಕೆಲಸ ಮಾಡಿ ಈ ವೀಕೆಂಡಲ್ಲಿ ಆರಾಮಾಗಿ ಮನೇಲಿರೋಣ, ಏನಾದ್ರು ರುಚಿಯಾಗಿ ಮಾಡ್ಕೊಂಡು ತಿಂದ್ಕೊಂಡು ನೆಮ್ಮದಿಯಾಗಿ ಮನೇಲಿ ರೆಸ್ಟ್ ಮಾಡೋಣ, ನಿದ್ದೆ ಮಾಡೋಣ ಅನ್ನೋದರಲ್ಲೇ ಪೇರೆಂಟ್ಸ್ಗಳು ಯೋಚನೆ ಮಾಡ್ತಾ ಇರ್ತಾರೆ ಸಾಮಾನ್ಯವಾಗಿ. ಆದರೆ ರಜೆ ದಿನಗಳಲ್ಲಿ ಮಕ್ಕಳಿಗೋಸ್ಕರ ಸಮಯ ಕೊಟ್ಟರೆ ಮಕ್ಕಳ ಬೆಳವಣಿಗೆಗೂ ಕೂಡ ಚೆನ್ನಾಗಿರುತ್ತೆ, ಅವರಿಗೂ ಒಂದು ಹೊಸ ಹೊಸ ಜಾಗಗಳನ್ನು ನೋಡ್ದಂಗಾಗುತ್ತೆ, ಅವ್ರು ಸಂತೋಷವಾಗಿರ್ತಾರೆ, ಖುಷಿಯಾಗಿರುತ್ತೆ ಈ ಥರದ ಜಾಗ. ನಿಜವಾಗ್ಲೂ ನನಗಿಷ್ಟ ಆಯಿತು, ನಿಮಗೂ ಇಷ್ಟ ಆಗುತ್ತೆ ನೀವು ಅನಿಸುತ್ತೆ. ಈಗ ರಜಾ ಇರೋದ್ರಿಂದ ಕರ್ಕೊಂಡೋಗ್ಬೇಕು ಅನಿಸಿದ್ರೆ ನೀವು ಕರ್ಕೊಂಡೋಗಿ. ಆದರೆ ವೀಕೆಂಡಲ್ಲಿ ಒಂದು ಪ್ರೈಸ್ ಇರುತ್ತೆ, ವೀಕ್ ಡೇಸಲ್ಲಿ ಒಂದು ಪ್ರೈಸ್ ಇರುತ್ತೆ. ವೀಕ್ ಡೇಸಲ್ಲಿ ಖಾಲಿ ಇರುತ್ತೆ. ನಾನು ವೀಕೆಂಡಲ್ಲಿ ಒಂದು ಸತಿ ನಿಮಗೆ ತೋರಿಸಿದ್ದೆ, ಒಂದು ಸತಿ ನಾವು ಕಬ್ಬನ್ ಪಾರ್ಕ್ ಕಡೆ ಹೋಗಿದ್ದಾಗ ತೋರಿಸಿದ್ದೆ ನಾನು ನಿಮಗೆ. ನಾನು ಬೆಂಗಳೂರು ಅರಮನೆ ತೋರಿಸಿದ್ದೆ ನೋಡಿ ಆವಾಗ. ಆ್ಯಕ್ಚುಲಿ ನಾವು ಕೆಂಪೇಗೌಡ ಹಾಸ್ಪಿಟಲಿಗೆ ಹೋಗಿ ಅದಾದಮೇಲೆ ಅಲ್ಲಿಂದ ಹಂಗೇನೆ ಕಬ್ಬನ್ ಪಾರ್ಕ್ ಕಡೆ ಬಂದ್ವಿ. ತುಂಬ ರಶ್ಶು ಇತ್ತು ಅವತ್ತಂತೂ. ವೀಕೆಂಡು ಶನಿವಾರ ಅಂದ್ಕೋತೀನಿ, ಅವಾಗ ತುಂಬ ರಶ್ ಇತ್ತು. ವೀಕ್ ಡೇಸಲ್ಲಿ ನೀವು ಹೋದ್ರಿ ಅಂದರೆ ಖಾಲಿಯಾಗಿರುತ್ತೆ, ಸ್ವಲ್ಪ ಚೆನ್ನಾಗಿ ಆರಾಮಾಗಿರುತ್ತೆ, ನೋಡ್ಬೋದು.
ಇದೇ ಬಾಲ ಭವನ.
ಬಾಲಭವನ.
ಸಣ್ಣ ಮಕ್ಕಳಿಗೆ ಆಟ ಆಡೋದು. ನಾನೆಲ್ಲ ಹೋಗಕ್ಕಾಗಲ್ಲ.
ಊರಿಗೆ 60 ರೂಪಾಯಿ ಕೊಟ್ಟರೆ ಊರಿಗೆ ಹೋಗ್ತದೆ ಟ್ರೈನಲ್ಲಿ. 30 ರೂಪಾಯಿ, 60 ರೂಪಾಯಿ.
ಇದೆಲ್ಲ ನೀವು ಮುಂಚೆನೆ ಕರ್ಕೊ ಬರ್ಬೇಕಿತ್ತು.
ಆ.
ಇದೆಲ್ಲ ಮುಂಚೆನೆ ಕರ್ಕೊ ಬರ್ಬೇಕಿತ್ತು ನೀವು.
ಹಾ ಚಿನ್ನಿ, ಇದ್ರಲ್ಲಿ ಕೂರೋದು.
ನಾನು ಕೂರಲ್ಲ, ನೀವು ಕೂತ್ಕೊಳ್ಳಿ.
ಏ, ಎದ್ರಬಾರ್ದು, ಗಟ್ಟಿಯಾಗಿ ಕೂರ್ಬೇಕು.
ನನಗೆ ಇಷ್ಟ ಆಗಲ್ಲ ಅದು.
ಅದ್ರಲ್ಲಿ ಕೂರ್ತೀಯ ಹೋಗ್ಲಿ, ಡ್ರ್ಯಾಗನ್ ಅಲ್ಲಿ.
ಏನು?
ಅಲ್ಲಿ.
ಅದೇನು? ಅದು ಇನ್ನೂ ವರ್ಸ್ಟು. ನಾನು ರೋಲರ್ ಕೋಸ್ಟರ್ ಮೇಲೆ ಯಾವತ್ತೂ ಕೂತಿಲ್ಲ, ಕೂರೋದು ಇಲ್ಲ.
ಎಕ್ಸ್ಪೀರಿಯನ್ಸ್ ಮಾಡ್ಬೇಕು ಗೊತ್ತಾ? ವಾವ್.
ಅದಕ್ಕೆ ನಮ್ಗೆ
ವೇಲಿದೆ, ತಲೆ ಮೇಲೆ ಹೊಚ್ಕೋ. ವೇಲ್ ಇರೋದೇನಕ್ಕೆ? ತಲೆ ಮೇಲೆ ಹೊಚ್ಕೊಳಕ್ಕೆ.
ಸಣ್ಣ ಮಗು ಥರ ಆಡ್ತಾಳಪ್ಪ ನಿಮ್ಮ ಮಗು.
ನೆನೆದೇ ಇರೋ ಜಾಗ ಯಾವ್ದಿದೆ ನೋಡಿ.
ಅವ್ರು ಇಲ್ಲೇ ಊಟ ತಂದ್ಬಿಟ್ಟಿದ್ದಾರೆ ಮಗುದು.
ಹ್ಮ್ ಚಿನ್ನಿ.
ಸಣ್ಣದಾಗಿ ಮಳೆ ಕೂಡ ಶುರುವಾಯಿತು. ಅಲ್ಲೇ ಒಂದು ನಂದಿನಿ ಪಾರ್ಲರ್ ಇದೆ, ಅದರೊಳಗಡೆ ಸಮೋಸ ಎಲ್ಲ, ಟೀ, ಐಸ್ ಕ್ರೀಮ್ ಈ ಥರ ಎಲ್ಲ ಮಾರ್ತಾರೆ. ನಾನು ನನ್ನ ಹಸ್ಬೆಂಡ್ ಸಮೋಸ ತೊಗೊಂಡ್ವಿ. ತನು ಮಾತ್ರ ಐಸ್ ಕ್ರೀಮ್ ಕೇಳಿದ್ಲು ಅಂತೇಳಿ ಮಳೇಲಿ ಬೇಡ ಅಂದ್ವಿ, ಆದರೂ ಐಸ್ ಕ್ರೀಮ್ ತೊಗೊಂಡ್ಲು ತನು ಒಂದು, ಹಸ್ಬೆಂಡ್ ಒಂದು.
ಫ್ಲೇವರು ಓಕೆ.
ಅದ್ರಲ್ಲಿ ಒಳ್ಳೆ ಐಸ್ ಕ್ರೀಮ್ ಟ್ರೈ ಮಾಡ್ಬೇಕಂದ್ರೆ Mint chocolate.
ಹ್ಮ್ ಡನ್. ಹ್ಮ್
ನಾ ಆ್ಯಕ್ಚುಲಿ ಅದು ಟ್ರೈ ಮಾಡೋಕೆ ಎಲ್ಲರೂ ಕೆಟ್ಟದಾಗಿದೆ ಕೆಟ್ಟದಾಗಿದೆ ಅಂತಾರೆ ಮಮ್ಮಿ.
ಹ್ಮ್
ತುಂಬ ಕಮ್ಮಿ ಜನಕ್ಕೆ.
ಹ್ಮ್ ಹ್ಮ್ ಬೋಟಲ್ಲಿ ಅಂತ.
ಇನ್ಫೋಸಿಸ್ ಫೌಂಡೇಶನ್.
ಆ ಕಡೆ ಎಲ್ಲ ಬೇರೆ ಕಡೆ ಇರ್ಬೇಕು.
I mean this ice cream.
ಇಲ್ಲಿ.
ಅಲ್ಲಿಂದ ಮುಂದೆ ಹೋದರೆ ಒಂದು ಚಿಕ್ಕ ಬ್ರಿಡ್ಜ್ ಥರ ಇತ್ತು, ಅಲ್ಲಿ ಈ ಎಲೆಗಳೆಲ್ಲ ಇತ್ತು. ಈ ಥರದ್ದು ಜಾಗಗಳನ್ನ ನೋಡಿ, ಈ ಥರ ಎಲೆ ಎಲ್ಲ ನೋಡಿದ್ರೆ ಪ್ರೊಫೆಷನಲ್ ವೀಡಿಯೋಗ್ರಾಫರ್ ಥರ ವೀಡಿಯೋ ಮಾಡೋಕೆ ಹೋಗ್ತೀನಿ ಸಮ್ಟೈಮ್ಸು. ನಂಗೆ ಇಷ್ಟ ಚೆನ್ನಾಗಿ ಮಳೆ ಹನಿಗಳು ವೀಡಿಯೋ ಮಾಡಬೇಕು, ಹೂಗಳು ವೀಡಿಯೋ ಮಾಡಬೇಕು, ಆ ಥರದ್ದೆಲ್ಲ ಇಷ್ಟ. ಒಳ್ಳೆ ಕ್ಯಾಮ್ರಾ ತೊಗೋಬೇಕು, ಒಳ್ಳೆ ಕ್ಯಾಮ್ರಾ ಅನ್ನೋದಕ್ಕಿಂತ ಒಳ್ಳೆ ಫೋನ್ ತೊಗೋಬೇಕು ಮುಖ್ಯವಾಗಿ. ಚೆನ್ನಾಗಿ ಕ್ಲಿಯರಾಗಿ ಬರೋವಂಥ ಒಂದು ಫೋನ್ ತೊಗೋಬೇಕು ಫ್ರೆಂಡ್ಸ್ ಜೀವನದಲ್ಲಿ. ಯಾಕಂದರೆ ಅದೆಲ್ಲ ನಂಗೆ ಇಷ್ಟ ವೀಡಿಯೋ ಮಾಡೋದಕ್ಕೆಲ್ಲ. ಅಂದರೆ ತುಂಬ ಒಳ್ಳೊಳ್ಳೆ ವೀಡಿಯೋ ಮಾಡ್ತಾರೆ ನೋಡಿ ಈ ಪ್ರೊಫೆಷ್ನಲ್ ಫೋಟೋಗ್ರಾಫರೆಲ್ಲ, ಆ ಥರದ್ದು ವೀಡಿಯೋಗಳು ಮಾಡಬೇಕಂತ ಇಷ್ಟ. ಬಟ್ ಚೆನ್ನಾಗಿ ಮಳೆ ಬೇರೆ ಶುರುವಾಗ್ಬಿಡ್ತು ಅಷ್ಟರಲ್ಲಿ.
ತನು ಬರ್ತಡೇ ದಿನ ಮಳೆ ನಿಲ್ಸಂಗಾಯ್ತಲ್ಲಪ್ಪ, ಏನ್ ಮಾಡೋದು?
ಚೆನ್ನಾಗಿದೆ, ನಂಗೆ ಮಳೆ ತುಂಬ ಇಷ್ಟ.
ವೇಲ್ ಹೊಚ್ಕೊತಾನೆ ತಲೆ.
ಪಾರ್ಕಲ್ಲಿ.
ಎಲ್ಲಿ? ಡಿಕೆ ಪಕ್ಕ, ಡಿಕೆ ಟವರ್.
ಅಲ್ಲ, ಇವ್ನು ನೋಡ್ಮನೆ ಆಟ ಆಡಕ್.
ಫ್ರೆಂಡ್ಸ್, ತನು ಬರ್ತಡೇ ಅಂತ ಸೆಲೆಬ್ರೇಟ್ ಮಾಡೋಕ್ಕೆ ಅಂತ ಬಂದ್ವಿ. ನೋಡಿದ್ರೆ ಚೆನ್ನಾಗಿ ಮಳೆ ಹೊಡಿತಾ ಇದೆ. ಇನ್ನು ಬೋಟಿಂಗಿಗೆ ಹೋಗ್ಬೇಕು. ನೋಡಿ, ಮಳೆ ನಿಲ್ಲ ಲಕ್ಷಣ ಕಾಣ್ತಾ ಇಲ್ಲ, ಚೆನ್ನಾಗಿ ಸುರಿತಾ ಇದೆ.
ಇಲ್ಲಿ ಒಳ್ಳೆ
ಡೈಲಿ ನೈಟು ಬರ್ತಾ ಇದ್ದಿದ್ದು ಮಳೆ ಇವತ್ತು ಡೇನೇ ಬಂದಿದೆ.
ಹೌದು, ಇಲ್ಲಿ ಇದೆಯಲ್ಲ, ಪಾರ್ಕ್ ಇದೆ.
ನೀನು ಮಳೇಲಿ ನಿಂತ್ಕೊಬೇಕು.
ಹ್ಞೂ.
I mean, ನನಗೆ ರೈನ್ ಇಷ್ಟ ಆ್ಯಕ್ಚುಲಿ, ಆದರೆ ನಾನು ಹೊಸ ಬಟ್ಟೆ.
ಹಾಂ.
ಹ್ಞೂ.
ಆಮೇಲೆ ಏನೇನೋ ಅಂತ ನಗ್ತಾರೆ ನೋಡಿದ್ದಕ್ಕೆ ಮ್ಯಾಮಿಂದ ಮ್ಯಾಮ್ ಏರ್ಫೋನ್ ಇಸ್ಕೊಂಡಿದ್ರಂತೆ.
ಹ್ಞೂ.
ಆ ಏರ್ಫೋನ್ನ ಕೈಯಿಂದ ಕಿತ್ಕೊಬಿಟ್ನಂತೆ ಅವನು.
ಓ,
ನೋಡಿದ್ರೆ ಅದು ಓಲ್ಡ್ ಲೇಡಿ ಮ್ಯಾಮು. ತೆಗೆದ್ರು ಇನ್ಸ್ಟಿಟ್ಯೂಷನ್.
ಸ್ಕೂಲಿಂದಾನೇ ತೆಗೆದ್ರಾ?
I mean tuition.
Tuition ಅಲ್ಲ?
ಅವ್ರಮ್ಮ ತುಂಬ ಬೇಡ್ಕೊಂಡ್ರಂತೆ.
ವಾತಾವರಣ ಎಷ್ಟು ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್? ಮಳೆ ಬೇರೆ ಬರ್ತಾ ಇದೆ, ಸೂಪರಾಗಿದೆ ನೋಡಿ. ಇದು UB city. UB city ಮೇಲೆ ವಿಜಯ ಮಲ್ಯ ಮನೆ. ಎಂಥ ತಲೆಗಾರ ನೋಡಿ, ಅದ್ರ ಮೇಲೆ ಎಷ್ಟು ಚೆನ್ನಾಗಿರೋ ಮನೆ ಕಟ್ಟಿದ್ದಾರೆ. ಏನು ಮಾಡೋಕ್ಕಾಗಲ್ಲ, ಆದರೆ ವಾಸ ಮಾಡೋಕ್ಕಾಗಿಲ್ಲ. ಸಾಲ ಮಾಡ್ಕೊಂಡು ದೇಶ ಬಿಟ್ಟು ಹೋಗೋ ಥರ ಆಗೋಯ್ತು. ಒಂದೊಂದು ಸಲ ಬೇಜಾರಾಯಿತು. ಅದು ಇದು ಇನ್ಸ್ಟಾಗ್ರಾಮಲ್ಲೆಲ್ಲ ಬಂತಲ್ವ, ಒಂದು ಪಾಡ್ಕಾಸ್ಟ್ ಬಂತು, ಅದನ್ನು ಕೂಡ ಸ್ವಲ್ಪ ನೋಡಿದೆ. ಹೇಳಿ ಸ್ಟೋರಿಗಳು ಅದೆಲ್ಲ ಕೇಳೋ ಒಂಥರ ಬೇಜಾರಾಗಿತ್ತು ವಿಜಯ ಮಲ್ಯ ಮೇಲೆ, ಪಾಪ ಅಂತಲೂ ಅನ್ನಿಸ್ತು. ರಾಜನ ಥರ ಇದ್ದಿದ್ದು ಬದುಕು ಕೆಲವೊಮ್ಮೆ ಆ ಥರ ಆಗುತ್ತೆ.
ಒಂದೇ ಬೋಟ್ ಅನ್ಸುತ್ತೆ, ರಶ್ ಆಗಿದೆ.
ದೇವರ ಆಟ ಬಲ್ಲವರು ಯಾರು ಅಲ್ವಾ? ಹಿಂಗಿದ್ದಿದ್ದನ್ನು ಹಿಂಗೆ ತೆಗೆಸಾಕ್ಬಿಡ್ತಾನೆ. ಸೊ ಹಾಗೆ ಈಗ ಬೋಟಿಂಗ್ ಹತ್ರ ಬಂದ್ವಿ.
ಆ
ಮಳೆ ಬರ್ತದೆ, ನಿಲ್ವ ನಿಂತ್ಕೊಳಕ್ಕೆ.
ಹಾಂ, ಬೋಟ್ ಒಳಗೆ ನೀರು ತುಂಬಿ.
ಮಳೆ
ಹಾಂ,
ಮಳೆ ನಿಂತ್ರೆ ಆಗಲ್ಲ.
ಮನೆ ಮಲ್ಲಿ ಹಂಗೆ ಎಂಥ ಜಾಗದಲ್ಲಿ ಮನೆ ಕಟ್ಕೊಂಡಿದ್ದಾರೆ ಇಲ್ಲ ಅಲ್ಲ ನೋಡಿ, ಬೆಳಗ್ಗೆ ಎದ್ದ ತಕ್ಷಣವೇ ಈ ಪ್ರಕೃತಿ ಸೌಂದರ್ಯ ಸವಿಬೋದು.
ಹ್ಞೂ. ಅಲ್ವಾ, ಯಾರು ಇಲ್ಲ ಅನ್ಸುತ್ತೆ, ಇರ್ತಾರೆ. ಹ್ಞೂ.
ಕಬ್ಬನ್ ಪಾರ್ಕ್ ಒಳಗಡೆ ಬೇಕಾದಂಥ ಗಿಡ, ಒಳ್ಳೆ ಆಕ್ಸಿಜನ್ ಸಿಗುತ್ತೆ.
ಹ್ಞೂ.
ಇಂಥ ಪೊಲ್ಯೂಷನ್ ಊರಲ್ಲೂ ಏನೂ ಇಲ್ಲ, ಫುಲ್ಲು ಖಾಲಿ
ಅಲ್ಲಿ ಯಾರು ಇಲ್ಲ ಅಂದ್ರೆ ಯಾಕೆ ಹಾಳು ಬಿದ್ದಿರಂಗೆ ಇದೆ.
ತುಂಬ ಹೈ
ಬಿದ್ದಿದೆ ಬಿಲ್ಡಿಂಗ್.
ಹೌದಾ?
ಆಲ್ಟಿಟ್ಯೂಡ್ ಅಲ್ವಾ?
ಹಾಂ,
ತುಂಬಾ ಹೈ ಆಲ್ಟಿಟ್ಯೂಡ್ ಅಲ್ಲ, ಏನಾದರೂ ಆಗಲ್ಲ.
ಏನೂ ಆಗಲ್ಲ, ಆ ಥರ ಕಟ್ಟಿರ್ತಾರೆ ಸ್ಟ್ರಾಂಗಾಗಿ.
ಅಲ್ಲ ಕಣ್ಮನೆ, ಖಾಲಿ ಹೇಗೆ ಬಿದ್ದಿರುತ್ತೆ?
ಹಾಂ,
ಯಾರು ಇರ್ಬೇಕಲ್ಲ, ಗೆಸ್ಟ್ ಹೌಸ್ ಮಾಡ್ಬೋದಾಯ್ತಲ್ಲ.
ಇಲ್ಲ, ಅದು ಇದರಲ್ಲಿ ಇಲ್ಲ ಮನೆ, ಅವಂದು ಮನೆ ನಿನ್ನ ಕೇಸ್ ನಡೀತಿದೆ.
ಹೌದಾ?
ಹಾಂ,
ನಡಿ ಮುಂದೆ ನಡಿ.
ನೀನು ಕುಡಿದ ತಕ್ಷಣನೇ ವಾದೆ.
ಹೊರಗ್ ಬೇಡಿ. ಇನ್ನೂ ಇದ್ದಾರೆ ಸದ್ಯ, ಇನ್ನೂ ಇದ್ದಾರೆ.
ಹಿಡೀತೀನಿ, ನೀವೇ ಹಿಡಿಯಪ್ಪ. ನಮ್ಮ ಅಪ್ಪಂಗೆ ಹಿಡಿಯಕ್ಕೆ ನಂಗೆ ಹಿಡಿಯಕ್ ಬರಲ್ಲ.
ಅಲ್ಲೇ ಇದೊಂದ್ ಬೇರೆ ಮಳೆ.
ಅಣ್ಣ, ಮಳೆ ಬರ್ತೈತಣ್ಣ, ಮೆತ್ತಗೆ ಹೋಗ್ರಿ.
ಮೆತ್ತಗೋಗೋಣ, ಅಲ್ಲಾಡ್ಸ್ಬೇಡ್ರಿ.
ಯಮ್ಮ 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 ಯಮ್ಮ, ಇವ್ ಯಾಕೆ ಈಗ?
ಫೋನ್ ಹುಷಾರಪ್ಪ ನೀನು, ಫೋನ್ ಫೋನ್ ಗಟ್ಟಿ.
ಮೀನು ಕಿಡ್ಸು ಮಚ್ಚ.
ಅಯ್ಯ, ಅವ್ರು ಟ್ರೈನಲ್ಲಿ ಹೋಗ್ತಿರೋರು ಕಿರಿಸ್ತಿರೋರು. ಏನು ಹೋಗ್ತೈತೆ ಏನೋ.
ನಿಮ್ಮ ಅಪ್ಪಂಗೆ ಈಜಾಕ್ ಬರ್ದವ್ರು ಧೈರ್ಯ.
ಅಣ್ಣ, ಮೊಸಳಿ.
ತೆಗಿ ಮುರಳಿ.
ಇಲ್ಲ, ಹೋಗ್ತಾನೆ ಒಂದ್ ರೌಂಡ್ಗೆಲ್ಲ.
ಎಲ್ಲಿ ಹಿಡಿಬೇಕೆ?
ಸೆಲ್ಫಿ ತೆಗಿ, ಸೆಲ್ಫಿ. ಆಫ್ ಮಾಡು, ಆಫ್ ಮಾಡು. ನೀರು ಬರಂಗಿರ್ಬೇಕು.
ಎಲ್ಲಿ?
ಮೀನುಗಳವ? ಮೀನ್ ಇರುತ್ತಾ?
ಅಪ್ಸೈ ಕಣ, ಅಪ್ಸೈ.
ಮಳೆ ಜೋರಾಯ್ತು.
ಫೋನ್ ಹುಷಾರೇ.
ಫೋನ್
ಏನು ಇಲ್ಲ, ಆಫ್ ಮಾಡ್ಬಿಟ್ರು ಗಾಡಿನ. ಹೋಗುತ್ತಾ ದೂರ? ಹಾ, ಕರೆಕ್ಟಾಗಿ ಅಷ್ಟು ದೂರ ಕರೆಕ್ಟಾಗಿ ಕರ್ಕೊಂಡಿರ್ತೀರಾ?
ಚೆನ್ನಾಯ್ತಾ?
ಹೇಳ್ಕೊಳೋದಿಲ್ಲ ಅಲ್ಲ.
Not bad. Crispy ಜಾಸ್ತಿ.
ತೀರಾ ಏನು ಮೋಸ ಇಲ್ಲ ಅಲ್ವಾ?
80 ರೂಪಾಯಿ ಇಷ್ಟು.
ಎಷ್ಟಕ್ಕೆ? 80.
ಮಳೆಯಲ್ಲಿ ಎಲ್ಲ ಎಕ್ಸ್ಪೀರಿಯೆನ್ಸು ಸೂಪರಾಗಿತ್ತು. ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಅದು ಒಳಗಡೆ ಎಲ್ಲ ಗೇಮ್ ಏನು ಆಡೋಕ್ಕೆ ಹೋಗಲಿಲ್ಲ, ಮಳೆ ಬೇರೆ ಬರ್ತಾಯಿತ್ತು. ಸೊ ನಾನು ಆಗಲೇ ಹೇಳ್ದಂಗೆ ಮತ್ತೆ ನಾನು ಪ್ರೊಫೆಷ್ನಲ್ ವೀಡಿಯೋಗ್ರಾಫರ್ ಆಗೋಕ್ಕೆ ಹೋದೆ. ಹೂವು ನೋಡಿದ ತಕ್ಷಣ ಹೂವು ವೀಡಿಯೋ ಮಾಡೋಕ್ಕೆ. ಓಕೆ, ವಿಡಿಯೋ ಇಷ್ಟ ಆಗಿದೆ ಅಂತಲೇ ಭಾವಿಸ್ತೀನಿ. Thank you for watching.
Murali, ನನ್ನ ಲೈಫಲ್ಲಿ ನನ್ನ ಹತ್ರ ಕಲ್ಲಿನ ಮನೆ ಕಟ್ಟಬೇಕಂತ ಆಸೆ. ಒಂದೇ.